ನೋಡಿ ಸರ್, ಮೊದಲೆಲ್ಲ ಹೆಂಗೆ ಎವ್ಯಾಲ್ಯೂಯೇಷನ್ ನಡೆಯೋದು ಅಂದರೆ ಸರ್, ಈ ರೂರಲ್ ಹುಡುಗರಿಗೆ ಮ್ಯಾಥಮೆಟಿಕ್ಸ್ ಕಷ್ಟ ಆಗಿ 35 ಮಾರ್ಕ್ಸ್ ತೆಗಿತಿರ್ಲಿಲ್ಲ ಸರ್. ಆವಾಗ ಹಳೆ ಸಿಸ್ಟಮಲ್ಲಿ ಏನಿತ್ತು, 30 ಬಂತು ಅಂದ್ಕೊಳ್ಳಿ, ಆ ಹುಡುಗನಿಗೆ ಬೇರೆ ಸಬ್ಜೆಕ್ಟಲ್ಲಿ ಒಂದು 10 ಮಾರ್ಕ್ಸ್ ಎಕ್ಸ್ಟ್ರಾ ಬಂದರೆ ಆ 5ನ್ನ ತೊಗೊಂಡು ಇಲ್ಲ ಹಾಕಿ 35 ಅಂತ ಟ್ರೀಟ್ ಮಾಡಿ ಪಾಸ್ ಮಾಡೋರು. ತುಂಬ ಜನ ಹುಡುಗರು ಏನು ಮಾಡೋರು, 10th pass ಆಗಿ 12th pass ಆಗಿ ಅವರು ಯಾವುದೋ ಒಂದು 10th eligibility ಇರೋ ಕೋರ್ಸ್ಗಳಿಗೋ ಕೆಲವು SDA exams ಬರ್ಕೊಳ್ಳೋರು. ಸೊ ಈ ಗ್ರೇಸಿಂದ ಏನಾಯಿತು, ಸಡನ್ನಾಗಿ ಒಂದು ತೀರ್ಮಾನ ತಗೊಂಡಾಗ ಸರ್, ಈ ಮುಂಚೆ ಸುರೇಶ್ ಕುಮಾರ್ ಅವರು ಇದ್ದರು, ಯಾಕಿಂತ ತೀರ್ಮಾನಗಳು ಸರ್? ಎಕ್ಸಾಮ್ನ ಸ್ಟ್ರಿಕ್ಟಾಗಿ ನಡೆಸೋದು ತಪ್ಪ? ಅವ್ರು ಸ್ಟ್ರಿಕ್ಟಾಗಿ ಬರೀತಾ ಇದ್ದಾರೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ CC camera ಹಾಕೋದು ತಪ್ಪ? ಸ್ಟ್ರಿಕ್ಟಾಗಿ ನಡೆದಾಗ ಆಟೋಮೆಟಿಕ್ಕಾಗಿ ಫಲಿತಾಂಶ ಬಿದ್ದಿದೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಈ ಬಾರಿ ಸರ್ಕಾರಿ ಶಾಲೆಯ ಹುಡುಗಿ ಟಾಪ್ ಮಾಡಿದ್ಲು ಸ್ಟೇಟ್ನ. ಪ್ರತಿ ವರ್ಷ 625ಗಳು ತುಂಬಿ ತುಳುಕ್ತಾ ಇತ್ತು. ಇದು ನಿಯತ್ತಾಗಿ ಪರೀಕ್ಷೆ ನಡೆಸಿದ್ರೆ ಸರ್, ಶಿಕ್ಷಣ ಕ್ಷೇತ್ರದ ಪಾವಿತ್ರತೆಯನ್ನ ಮಧು ಬಂಗಾರಪ್ಪನವ್ರು ಉಳಿಸಿದ್ದಾರೆ ಈ ವರ್ಷ. ನಾನು ಅದಕ್ಕೆ ಸಲ್ಯೂಟ್ ಹೇಳ್ತೀನಿ, ಹ್ಯಾಟ್ಸ್ ಆಫ್ ಹೇಳ್ತೀನಿ.
ಸರ್, ಶಿಸ್ತು ಇಲಾಖೆನಲ್ಲಿ ಶಿಸ್ತಿರ್ಬೇಕು ಅಂತ ನಾನು ಕಾಣ್ತಾರೆ. ಸಚಿವರು ಸ್ವಲ್ಪ ಶುದ್ಧವಾಗಿ, ಅವರು ಸ್ವಲ್ಪ ಲುಕಿಂಗ್ ಆಗಿ ಗ್ರೇಸ್ಫುಲ್ ಆಗಿ ಕಾಣ್ಲಿ ಅಂತ ನಮ್ದು. ಅದನ್ನ ನೀವು ಪಾಸಿಟಿವ್ ಆಗಿ ತೆಗೆದುಕೊಳ್ಳಲ್ಲ, ಯಾಕೆ ನೆಗೆಟಿವ್ ಆಗಿ ತಗೋತೀರಾ? ಪ್ರದೀಪ್ ಈಶ್ವರ್ನವ್ರು ತುಂಬಾ ಜನ ಕೇಳಿದ್ರೆ ಅವ್ರು ನೋಡ್ರೆ ಹುಚ್ಚುಚ್ಚನ್ ತರ ಕಾಣ್ತಾರಪ್ಪ ಅಂತ ಹೇಳ್ತಾರೆ.
ಎಸ್,
ನೀವು ಸಹ ಸುಂದರವಾಗಿ ಕಾಣ್ಬೇಕು ಅಂತ ಕೆಲವರು ಅಪೇಕ್ಷೆ ಇರ್ತದೆ.
ಕರೆಕ್ಟ್.
ಅದನ್ನ ನೀವು ಯಾಕೆ ಪಾಸಿಟಿವ್ ತಗೊಳ್ತೀರಾ?
ನಾನು ನಮ್ಮ ಹುಡುಗಿ ಕಾಣಿಸಿದ್ರೆ ಸಾಕು ಸರ್, ಮೋಸ್ಟ್ಲಿ ನಿಮಗೆ ಕಾಣಿಸೋಕೆ ಸಾಧ್ಯ ಇಲ್ಲ ಅಲ್ವಾ? ನಾನು ಇಷ್ಟಪಡ್ತಾಳಲ್ಲ ಹುಡುಗಿ, ಈಗ ನಾನು ಭಾಳ ಸಂಗಾತಿ ಆಗಿದ್ದಾಳಲ್ಲ, ಅವಳಿಗೆ ನಾನು ಚೆನ್ನಾಗಿ ಕಾಣಿದ್ರೆ ಸಾಕು. ಇರಲಿ ಇರಲಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ. ನಮ್ಮ ಮಧು ಬಂಗಾರಪ್ಪ ಸಾಹೇಬರು ಆ ಹೇರ್ ಸ್ಟೈಲಲ್ಲಿ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ. ನಾನು ಲಕ್ಷಾಂತರ ಜನ ಇದ್ದಾರೆ ಸರ್. ವಿಜಯೇಂದ್ರ ಅವ್ರಿಗೆ ದೃಷ್ಟಿ ಸರಿ ಇಲ್ಲ ಅಂದ್ರೆ ಅವರವರ ಭಾವಕ್ಕೆ ಅವರವರ ಬಕುತಿಗೆ. ಈಗ ಮಧು ಬಂಗಾರಪ್ಪನವರು ಆ ಹೇರ್ ಸ್ಟೈಲಲ್ಲಿ ಆ ಆ
ಈಗ ಚುನಾವಣೆ ಸರ್, ನಿಮಗೆ ಮೋಸ್ಟ್ಲಿ ವಿಷಯ ಗೊತ್ತಿಲ್ಲ ಅನ್ಸುತ್ತೆ.
ಸಚಿವರನ್ನೇ ಅವರು ವಿದ್ಯಾರ್ಥಿಗಳು
ಚುನಾವಣೆ ಸಂದರ್ಭದಲ್ಲಿ, ಚುನಾವಣೆ ಕ್ಯಾಂಪೇನ್ ಸಂದರ್ಭದಲ್ಲಿ ಟೀಚರ್ಸ್, ಸ್ಟೂಡೆಂಟ್, ಕಾನ್ಸ್ಟಿಟ್ಯೂಯೆನ್ಸಿ ಟೀಚರ್ಗಳು ಆ ಮಾತನ್ನ ಹೇಳಿದ್ರು ಅನ್ನೋದನ್ನ ಉಲ್ಲೇಖ ಮಾಡಿದ್ರು.
ಇಲ್ಲ ಇಲ್ಲ ಮಾತಾಡಿ ಪ್ಲೀಸ್ ಸರ್. ಹಾ,
ಉಲ್ಲೇಖ ಮಾಡಿದರು
ಯಾರು
ವಿಜಯೇಂದ್ರ ಉಲ್ಲೇಖ ಮಾಡಿದ್ದು, ನಮ್ಮ ಸಚಿವರು ಈ ತರ ಬರ್ತಾರೆ, ಅವರಿಂದ ನಾವೇನು ಕಲಿಯೋದು ಅಂತ ಕೆಲವು ಟೀಚರ್ ಹೇಳ್ತಾರೆ ಅನ್ನೋದನ್ನ ಉಲ್ಲೇಖ ಮಾಡಿದ್ರು.
ಒಂದು ಕೆಲಸ ಮಾಡಕ್ಕೆ ಹೇಳಿ.
ಸರ್, ಅದು ಮುಂದುವರೆದು ಈಗ ಅನೇಕ ಶಾಲೆಗಳಲ್ಲಿ ಸರ್ಕಾರಿ ಮಕ್ಕಳು ಕೂಡ ಎಜುಕೇಶನ್ ಮಿನಿಸ್ಟರ್ ತರ ಹೇರ್ ಸ್ಟೈಲ್ ಬಿಟ್ಕೊಂಡ್ ಬರ್ತೀವಿ, ಅದಕ್ಕೆ ಅನುಮತಿ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತ ಸರ್.
ಹಾ ಹಾ ಅಲ್ಲ, ನಾನು ಹೇಳೋದು ಅಲ್ಲ, ಒಂದು ನಿಮಿಷ. ಅವ್ರು ಎಜುಕೇಷನ್ ಮಿನಿಸ್ಟರ್ ಆದಮೇಲೆ ಆ ಹೇರ್ ಸ್ಟೈಲ್ ಬಿಟ್ಟಿದಾರಾ? ಇಲ್ಲ. ಒಂದು ನಿಮಿಷ ಒಂದು ನಿಮಿಷ, ಹಂಗಾದ್ರೆ ಒಂದು ನಿಮಿಷ ಸರಿ, ಒಂದು ನಿಮಿಷ ಒಂದು ನಿಮಿಷ sir, please let me answer. ಪ್ರತಿ ಕ್ಷೇತ್ರಕ್ಕೂ ಒಂದು ಡಿಸಿಪ್ಲಿನ್ ಇರುತ್ತೆ, ನಾನು ಒಪ್ಕೊಂತೀನಿ. ಈಗ ಪತ್ರಿಕೋದ್ಯಮಕ್ಕೆ ಇಲ್ಲಿ ಕೂತಿರೋರೆಲ್ಲ ಜರ್ನಲಿಸಮ್ ಸರ್ಟಿಫಿಕೇಟ್ ಇದ್ದೇ ಕೂತಿದ್ದೀರಾ? ಇಲ್ಲ ತಾನೆ? ನಿಮ್ಮ ಟ್ಯಾಲೆಂಟು ತಾಕತ್ತಿಂದ ಕೂತಿದ್ದೀರಾ. ಶಿಕ್ಷಣ ಸಚಿವರಾಗಿದ್ದ ತಕ್ಷಣ ವಿಜಯೇಂದ್ರ ಅವ್ರು ಕೂದಲು ಬರಲಿಲ್ಲ ಅಂದ್ರೆ ಅದಕ್ಕೆ ನಾವೇನ್ರಿ ಮಾಡೋಕ್ಕಾಗುತ್ತೆ? ಅವ್ರು ಚೆನ್ನಾಗಿ ಕೂದಲು ಬೆಳೆದಿದೆ, ಸ್ಟೈಲಾಗಿ ಕಾಣಿಸ್ತಾ ಇದ್ದಾರೆ.
ಕೂದಲು ವಿಷಯಕ್ಕೆಲ್ಲ ಹೋಗ್ಬೇಡ್ರಿ.
ಏನು ಸರ್ ಅಲ್ವಾ? ಸರಿ, okay, hair style
ಪ್ರಶ್ನೆ ಇರೋದೇನು ಅಂದ್ರೆ ಸರ್, ಪ್ರಶ್ನೆ ಇರೋದೇನಂದ್ರೆ ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರು, ಸಹಜವಾಗಿ ಕೂಡ ಅವ್ರನ್ನ ಅನುಕರಣೆ ಮಾಡ್ತಾರೆ ಅನ್ನುವಂಥ ಕಾರಣಕ್ಕೆ ಇದು ಪ್ರಶ್ನೆ ಬರ್ತಾ ಇರುವಂತದ್ದು.
sir ಹೇಳಿ ಸರ್. ಎಸ್ ಎಸ್ ಹಾಂ ಸರ್, ನಾನು ಹೇಳೋದು ಈಗ ನಾನು ನಿಮ್ಮನ್ನೇ ಕೇಳ್ತೀನಿ, ಅವರು ಚಂದವಾಗಿ ಕಾಣಿಸ್ತಾ ಇದ್ದಾರೆ, ನೀಟಾಗಿ ಅವ್ರದ್ದು ಹೇರ್ ಸ್ಟೈಲ್ ಅದು. ಅವ್ರು ಸಡನ್ನಾಗಿ ಒಂದು ಪೋರ್ಟ್ಫೋಲಿಯೋಗೆ ಬಂದು ಇದು ಮಾಡ್ತೀವಿ ಅಂತಾರೆ, ಅವ್ರು ಅಂದ್ಕೊಂಡಿದ್ದಾರೆ, ಅವ್ರದ್ದು ಸ್ವಾತಂತ್ರ್ಯ ಅದು. ಅದನ್ನು ಸಡನ್ನಾಗಿ ಇವ್ರು ಚೇಂಜ್ ಮಾಡಿ ಅಂತ ಹೇರ್ ಸ್ಟೈಲ್ ಬಗ್ಗೆ ಮಾತಾಡಿದ್ರೆ ಇದು ವೈಯಕ್ತಿಕ ತೇಜೋವಧೆ ಅಲ್ವಾ?
ರಾಷ್ಟ್ರಪತಿ
ಅಲ್ವಾ? ಈಗ ನಮ್ಮ ರಾಷ್ಟ್ರಪತಿಗಳ ಅಬ್ದುಲ್ ಕಲಾಂ ಅವರು ಈ ದೇಶ ಕಂಡ ಅತಿ ದೊಡ್ಡ ನಾಯಕ, ಅವ್ರ ಹೇರ್ ಸ್ಟೈಲ್ ಬಗ್ಗೆ ನಾವ್ಯಾರು ಪ್ರಶ್ನೆ ಮಾಡಲಿಲ್ವೇ? ಪ್ರಶ್ನೆ ಮಾಡಲಿಲ್ವೇ? ಮೊದಲೆಲ್ಲ ಒಂದು ನಿಮಿಷ, ಮೊದಲೆಲ್ಲ ಗಡ್ಡ ಬಿಟ್ಟರೆ ಲವ್ ಫೇಲ್ಯೂರ್ ಅಂತ ಇದ್ರು. ಒಂದು ನಿಮಿಷ, ಗಡ್ಡ ಬಿಟ್ಟರೆ ಲವ್ ಫೇಲ್ಯೂರ್ ಅಂತ ಇದ್ರು. ಹಂಗಾದ್ರೆ ಇವತ್ತು ಈ ದೇಶದ ರಾಜ್ಯದ ರಾಜಕಾರಣದಲ್ಲಿ ಗಡ್ಡ ಬಿಟ್ಟವ್ರದೆಲ್ಲ ಲವ್ ಫೇಲ್ಯೂರಾ? ಅಲ್ಲ, ಒಂದು ನಿಮಿಷ ಸರ್ ಪ್ಲೀಸ್.
ಅಬ್ದುಲ್ ಕಲಾಂ ಅವರು
ಅಲ್ಲಲ್ಲ, ಒಂದು ನಿಮಿಷ ಸರ್, ಒಂದು ನಿಮಿಷ. ಈಗ ಗಡ್ಡ ಬಿಟ್ಟವ್ರದೆಲ್ಲ ಲವ್ ಫೇಲ್ಯೂರ್ ಅಂತ ಇದ್ರಲ್ಲ, ಈ ದೇಶದ ರಾಜ್ಯದ ರಾಜಕಾರಣದಲ್ಲಿ ಗಡ್ಡ ಬಿಟ್ಟವ್ರದೆಲ್ಲ ಲವ್ ಫೇಲ್ಯೂರಾ? ನನ್ನ ಹೆಸರು ಹೇಳಲ್ಲ.
ಅಲ್ಲ ಅಲ್ಲ ಸರ್, ಸೈಂಟಿಸ್ಟ್ ಆಗಿರ್ತಕ್ಕಂಥ ಅಬ್ದುಲ್ ಕಲಾಂ ಅವರು PUC ಓದಿರ್ತಕ್ಕಂಥ ಮಧು ಬಂಗಾರಪ್ಪನವರು ಒಂದೇನಾ ಸರ್ ಆಗಿದ್ರೆ?
ಆ ನಾನು ಹೇಳೋದು ಅಲ್ಲ, ನಾನು ಹೇಳೋದು ಕಂಪೇರ್ ಮಾಡ್ತಿಲ್ಲ ಸರ್. ನಾನು ಹೇಳೋದು
ಅವ್ರನ್ನೂ ವಿದ್ಯಾರ್ಥಿಗಳೇ ಭಾಳ ಮೆಚ್ಚೋರು.
ಈಗ
ಕಲಾಂನ ವಿದ್ಯಾರ್ಥಿಗಳೇ ಭಾಳ ಮೆಚ್ಚೋರು.
ಅಲ್ವಾ, ನಾನು ಹೇಳೋದು ಮಧು ಬಂಗಾರಪ್ಪ ಸಾಹೇಬರು ಅವ್ರಿಗೊಂದು ಅಪಿಯರೆನ್ಸ್ ಇದೆ, ಅವ್ರಿಗೊಂದು ಸ್ಟೈಲ್ ಇದೆ, ಅದನ್ನು ಅವ್ರು ಫಾಲೋ ಮಾಡ್ತಿದ್ದಾರೆ. ಇವರು ಆ ವಿಚಾರದಲ್ಲಿ ತೇಜೋವಧೆ ಮಾಡಿದ್ರೆ, ವೈಯಕ್ತಿಕವಾಗಿ ಎಂಟ್ರಿ ಆದರೆ, ನಾನು ಹೇಳೋದೇನು BJP ಅವರು ಟೀಕೆ ಮಾಡ್ತಾ ಇದ್ರೆ ನಾವು ಕಾಂಗ್ರೆಸ್ ಅವ್ರು ಕಡಲೆ ಬೀಜ ತಿಂತಿರ್ತೀವ?
ಸರ್, ಈಗ ಅದೇ ಸಚಿವರು ಕನ್ನಡ ಬರಲ್ಲ ಅನ್ನೋದೊಂದು ಪ್ರಶ್ನೆ ಇದೆ.
ಹಾಂ, ಇಲ್ಲ ಇಲ್ಲ, ಕನ್ನಡ ಅಲ್ಲ ಸರ್, ಒಂದು ನಿಮಿಷ, ಅಲ್ಲಲ್ಲ, ಒಂದು ನಿಮಿಷ,
ಹೇರ್ ಸ್ಟೈಲ್ಗೆ ಎಷ್ಟು ಪ್ರಾತಿನಿಧ್ಯ ಕೊಡ್ತೀರಿ, ಕನ್ನಡ ಕಲ್ಸೋದು
ಒಂದು ನಿಮಿಷ. ಕನ್ನಡನ
ವಿಷಯ
ಒಬ್ಬೊಬ್ಬರು
ಸಲಹೆ ನಾನು ಕೊಡೋಷ್ಟು ದೊಡ್ಡವನಲ್ಲ. ಅವ್ರು ಕನ್ನಡ ಚಂದವಾಗಿ ಬರುತ್ತೆ, ಅವ್ರು ಕನ್ನಡ ಚೆನ್ನಾಗಿ ಮಾತಾಡ್ತಾರೆ.
ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ,
ಆ ಆ
ಒಬ್ಬೊಬ್ಬರು ಮಾತಾಡಿ.
ಅವ್ರ ಕನ್ನಡ ಓದಕ್ಕೆ ಬರಲ್ಲ ಅವರಿಗೆ.
ಸರ್, ಸರ್, ಅವರು ಪ್ರಮಾಣವಚನ ಸ್ವೀಕಾರ ಮಾಡಕ್ ಕೂಡ ಕನ್ನಡ ಸರಿಯಾಗಿ ಉಚ್ಚಾರಣೆ ಮಾಡಲಿಲ್ಲ.
ಆ
ನೀವು ತೆಗೆದು ನೋಡಿ ಬೇಕಾದ್ರೆ.
ಇಲ್ಲ, ನಾನು ಹೇಳೋದೇನು ಗೊತ್ತಾ?
ಅವ್ರು ಮೊದಲು ಕನ್ನಡ ಅವರೇ ಒಪ್ಕೊಂಡಿದ್ದಾರೆ.
ಅಲ್ಲಲ್ಲ, ಒಂದು ನಿಮಿಷ ಕೇಳಿ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಯ್ಯ. ಏ ಇರಿ ಸರ್, ಹಂಗೆ ನೀವು ಒಂದು ನಿಮಿಷ ನನ್ನನ್ನು ನರೇಟ್ ಮಾಡಕ್, ಈಗ ನೀವು ಎಲ್ಲ ನನ್ನ ಮೇಲ್ ಬಿದ್ದರು ನಾನು ಕೂಲ್ ಆಗಿದ್ದೀನಿ, ನೀವು ನನ್ನ ಕ್ವಶನ್ ಕೌಂಟರ್ ಮಾಡಿದ್ರೆ ಅಲ್ಲ, ನಾನು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಒಂದು ನಿಮಿಷ, ಅಲ್ಲ, ನಾನು ಒಂದು ನಿಮಿಷ ಅಪ್ಪ, ನನ್ನ ದೃಷ್ಟಿಯಲ್ಲಿ ಅವ್ರ ಕನ್ನಡ ಕರೆಕ್ಟ್ ಆಗಿದೆ. ಹಾ ಹಾ ಇಲ್ಲ ಇಲ್ಲ, ನನ್ನ ಅಪ್ಪ, ನನಗೆ ನಮ್ಮ ಮಧು ಅಣ್ಣನ ಕನ್ನಡ ನನಗಿಷ್ಟ. ನಮ್ಮ ಮಧು ಅಣ್ಣ ಚೆನ್ನಾಗಿ ಮಾತಾಡ್ತಾರೆ.
ಹೇಳೋರಲ್ಲ ಸರ್.
ಓದಕ್ಕೆ ಬರ್ದೇನೆ ಮಿನಿಸ್ಟರ್ ಆಗ್ತಾರ, ಇಂಥ ಗಟ್ಟಿ ತೀರ್ಮಾನಗಳು ತಗೊಂತಾರ ಸರ್ಕಾರಿ ಡಾಕ್ಯುಮೆಂಟ್ಗಳಲ್ಲಿ?
ಅವ್ರು ಹೇಳಿದ್ದಾರೆ ಸರ್, ಅವ್ರು ಹೇಳಿದ್ದಾರೆ, ಬೇರೆ ಯಾರಲ್ಲ.
ಸರ್, ಮಾತಾಡುವಾಗ ಒಂದು ಫ್ಲೋ ಅಲ್ಲಿ ಇಲ್ಲ, ಆ ಮೂಮೆಂಟಲ್ಲಿ ಯಾರೋ ಪತ್ರಕರ್ತರು ಪಾಪ ಒಂದು ಮಾತು ಕೇಳಿರ್ತಾರೆ, ಹೇ ಬರಲ್ಲ ಹೋಗು ಅಂದಿರ್ತಾರೆ.
ಸೆಷನ್ ಅಲ್ಲಿ ಹೇಳಿದ್ದಾರೆ ಸರ್, ಉತ್ತರ ಕೊಡ್ಬೇಕಾದ್ರೆ ಸೆಷನ್ ಅಲ್ಲಿ ಅವ್ರು
ಹಾಂ ಸರ್, ಅದು ಏನಾಗ ಈಗ ನೋಡಿ, ಮಾತಾಡೋ ಒಂದು ನಿಮಿಷ ಈಗ ಮಾತಾಡುವಾಗ ನಾನು ಈಗ ಮಾತಾಡ್ತಿರ್ತೀನಿ, ಅಲ್ಲಿ ಯಾವುದೋ ಒಂದು ಸಣ್ಣ ಲೈನ್ನ ಇಟ್ಟು ಎಳೆದಾಡ್ಬಿಟ್ರೆ ಕಷ್ಟ ಆಗುತ್ತೆ. ಮಧು ಬಂಗಾರಪ್ಪನವ್ರಿಗೆ ಕನ್ನಡ ಬರುತ್ತೆ, ಕನ್ನಡ ಓದಕ್ಕೂ ಬರುತ್ತೆ. ಏನೋ ಕೆಲವು ಮಾತಾಡುವಾಗ ಒಂದೊಂದು ತಪ್ಪಾಗ್ಬೋದು. ಈಗ ಹಳೆ ಕನ್ನಡ ಪುಸ್ತಕ ತಂದು ನಮ್ಮ ಮುಂದೆ ಇಟ್ಟರೆ ನಾವೇ 80% ಜನ ಹಳೆಗನ್ನಡ ಓದೋಕ್ಕಾಗಲ್ಲ. ಹಂಗೆ ಅಂತ ನಮ್ಮ ಕನ್ನಡ ಪ್ರೀತಿಯನ್ನು ಪ್ರಶ್ನೆ ಮಾಡೋಕ್ಕಾಗುತ್ತಾ? ಪ್ರಶ್ನೆ ಮಾಡೋಕ್ಕಾಗಲ್ವೇ? ಕನ್ನಡ ಪ್ರೀತಿಯನ್ನು ನಾನು ಹೇಳೋದು, ಅವರು ಕರ್ನಾಟಕದಲ್ಲೇ ಹುಟ್ಟಿದವರು, ಅವ್ರ ತಂದೆಯವರು ಈ ರಾಜ್ಯವನ್ನು ರೂಲ್ ಮಾಡಿದವರು, ಶಿವಮೊಗ್ಗನ ಬೆಳೆಸಿದವರು, ಅವರು ಶಿಕ್ಷಣ ಸಚಿವರಾದವರು. ಯಾವುದೋ ಒಂದೋ ಎರಡೋ ಮಿಸ್ಟೇಕ್ ಮಾಡಿದ್ರೆ ಕ್ಷಮಿಸಬೇಕು. ಈ BJPಯವರೆಲ್ಲದನ್ನು ಮೈಕ್ರಾಸ್ಕೋಪ್ ಇಟ್ಕೊಂಡು ನೋಡ್ತಾರೆ. ನಾವು ಮೈಕ್ರಾಸ್ಕೋಪ್ ಇಟ್ಕೊಂಡು ನೋಡೋಕೆ ಸ್ಟಾರ್ಟ್ ಆದರೆ ಅವ್ರಿಗೆ ಕಷ್ಟ ಆಗುತ್ತೆ ಅಂತ. ಮತ್ತೆ ಸರ್
ಸರ್, ಈಗ ಸರ್, ಆ ಹೇರ್ ಸ್ಟೈಲ್ ಇರಬೇಕು ಅನ್ಸುತ್ತಾ ಅಥವಾ ಬೇಡ ಅನ್ಸುತ್ತಾ ನಿಮ್ಮ ವೈಯಕ್ತಿಕ?
ಸರ್
ಆ ಹೇರ್ ಸ್ಟೈಲು ಸಚಿವರಿಗೆ ಇರಬೇಕು ಅನ್ಸುತ್ತಾ ಬೇಡ ಅನ್ಸುತ್ತಾ? ಆಕ್ಚುಲಿ ನೀವು ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಕೆಲಸ ಮಾಡಿದಿರ, ಹಾಗಾಗಿ ಸಚಿವರಿಗೆ ಆ ಹೇರ್ ಸ್ಟೈಲ್ ಉಳಿಸ್ಕೋಬೇಕು ಅನ್ಸುತ್ತಾ ಅಥವಾ ಚೇಂಜ್ ಮಾಡ್ಬೇಕು ಅನ್ಸುತ್ತಾ?
ಅಡ್ವೈಸ್ ಕೊಡಕ್ಕೆ ನಾನ್ಯಾರು ಸರ್? ನಾನ್ಯಾರು ಅಡ್ವೈಸ್ ಕೊಡೋಕ್ಕೆ? ಅದು ಮಧು ಬಂಗಾರಪ್ಪ ಸಾಹೇಬ್ರ
ಸಲಹೆ ಕೊಡಿ ಸರ್. ಒಬ್ಬ ಸಚಿವರಾಗಿ ನಿಮ್ಮ ಸಲಹೆಯನ್ನ ಅಥವಾ ವಿಜಯೇಂದ್ರ
ನಾನು ಮಧು ಬಂಗಾರಪ್ಪ ಮಧು ಒಂದು ನಿಮಿಷ,
ನಿಮ್ಮ ಮತ್ತು ವಿಜಯೇಂದ್ರ ಕೊಟ್ಟಿರೋ ಸಲಹೆಯನ್ನ ನಿಮ್ ಸಚಿವರಾಗಿ ಯಾಕೆ ಸ್ವೀಕಾರ ಮಾಡಬಾರ್ದು ಅಂತ?
ನಾನು ಮಧು ಬಂಗಾರಪ್ಪ
ಪಾಸಿಟಿವ್ ತಗೊಂಬಾರ್ದು ಸರ್, ಪಾಸಿಟಿವ್ ಆಗಿ ತಗೊಂಡ್ಬಾರ್ದು ಅಂತ
ಏನು ಮಹಾಪರಾಧನ ಅವ್ರು ಹೇಳಿದ್ದು? ಸಲಹೆ ಕೊಟ್ಟು ಮಹಾಪರಾಧನ?
ಸರ್
ಪಾಸಿಟಿವ್ ಯಾಕೆ ತಗೊಂಬಾರ್ದು?
ಸರ್ ಒಂದು ನಿಮಿಷ ಸರ್.
ಮಹಾಪರಾಧನ
ಮಧು ಬಂಗಾರಪ್ಪ ಸಾಹೇಬರು ಅವ್ರ ಸ್ಟೈಲು ನನಗೆ ಗೊತ್ತಿರೋ ಪ್ರಕಾರ ಅವ್ರನ್ನ ಇಷ್ಟಪಡೋರು ಲಕ್ಷಾಂತರ ಜನ ಇದ್ದಾರೆ. ಅವ್ರ ಕಣ್ಣಿಗೆ ಅವ್ರು ಚೆನ್ನಾಗೇ ಕಾಣಿಸ್ತಾ ಇದ್ದಾರೆ. ನಾನು ಹೇಳೋದು ವಿಜಯೇಂದ್ರ ಅವರು ಯಾಕೆ ಇಷ್ಟು ತಲೆಗೆಡಿಸ್ಕೊತಾ ಇದ್ದಾರೆ ಅಂತ ನಾನು ಅರ್ಥ ಆಗ್ತಿಲ್ಲ. ವಿಜಯೇಂದ್ರ ಅವ್ರಿಗೆ ಇಶ್ಯೂಸ್ ಬಗ್ಗೆ ಮಾತಾಡೋಕ್ಕೆ ಕಂಟೆಂಟ್ ಇಲ್ಲ, ಕಂಟೆಂಟ್ ಮುಗಿದೋಗಿದೆ, ಓದಕ್ಕೆ ಟೈಮ್ ಇಲ್ಲ, ಸಿಗ್ನೇಚರ್ಗಳಲ್ಲಿ ಲಾಸ್ಟ್ ಟರ್ಮ್ ಕಳೆದೋಯ್ತು ಅವ್ರದ್ದು, ಸಿಗ್ನೇಚರು ಡಾಕ್ಯುಮೆಂಟು ಕಳೆದೋಯ್ತು. ಇವಾಗ ಮುಂದಿನ ಸಲ ಏನಾದರೂ ಅಧಿಕಾರಕ್ಕೆ ಬಂದರೆ ಏನು ಮಾಡ್ಬೋದು ಅಂತ ಅವ್ರ ಹಿಂದೆ ಇರೋರೆಲ್ಲ ಸ್ವಲ್ಪ ಆ ಸೆಟ್ಲ್ಮೆಂಟ್ಗಳು ಡೀಲ್ಗಳು ಬಿಟ್ಟು ಓದಿದ್ರೆ ಚೆನ್ನಾಗಾಗುತ್ತೆ. ವಿಜಯೇಂದ್ರ ಸರ್, ಮಧು ಬಂಗಾರಪ್ಪ ಅವರು ವೈಯಕ್ತಿಕ ವಿಚಾರಕ್ಕೆ ಬರಬೇಡಿ. ಅದು ಏನು ಡೈಲಾಗ್ಗಳು ಕಟಿಂಗ್ ಮಾಡಿಸಿ ಅಂದರೆ ಕಳಿಸ್ತೀವಿ ಅಂತಾರೆ, ಅವ್ರು IT team ಅವ್ರು ಟ್ವೀಟ್ ಮಾಡ್ತಾರೆ ನಾವು ಇದಾಗ್ತೀವಿ ಅಂತ. ನಾನು ಹೇಳೋದು ರಾಜಕಾರಣ ಐಡಿಯಾಲಜಿಕಲಿ ಫೈಟ್ ಬಿಟ್ಟು ಅದು ಆಚೆ ಹೋಗ್ತಿದೆ. ಎನಿ how Vijendra ಅವರೇ, ದಯವಿಟ್ಟು ಈಶ್ವರಪ್ಪನವ್ರ ಬಗ್ಗೆ, ಯತೀಂದ್ರ ಅವ್ರ ಬಗ್ಗೆ ಮತ್ತೆ ನನಗೆ ಗೊತ್ತು ನೀವು ನನಗೆ ಬೈದು ಬಿಡ್ತೀರಾ, ನೀವೇನು ಬೈತೀರಾ ಅಂತಲೂ ನನಗೆ ಗೊತ್ತು. I am waiting for your video sir.
Sir, ಈಗ ಅವರು ಬಿಜೆಪಿ ಅವರು ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತನಾಡಿದ್ರು.
ಹಾಂ,
ನೀವು ಕೇವಲ ಮಧು ಬಂಗಾರಪ್ಪ ಒಂದು ವಿಷಯ ಇಟ್ಕೊಂಡು ನೀವು ಅದನ್ನ ಸಮರ್ಥನೆ ಮಾಡ್ಕೋ ಪ್ರಯತ್ನ ಮಾಡಿದ್ರಿ.
ಹ್ಞೂ
ಅವರು ಎತ್ತಂತ ಬರ ವಿಚಾರ ಇರ್ಬೋದು, ಅಥವಾ ಈಗ ಬಿತ್ತನೆ ಬೀಜ ಸಮಸ್ಯೆ ಇರ್ಬೋದು, ಅಥವಾ ದರ ಹೆಚ್ಚಳ ಇರ್ಬೋದು, ಅಥವಾ ಬೇರೆ ಬೇರೆ ರೈತರ ಆತ್ಮಹತ್ಯೆ ಪ್ರಕರಣ ಇರ್ಬೋದು, ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಅವ್ರು ರೈಸ್ ಮಾಡ್ತಾರೆ.
ಈಗ
ಅದೆಲ್ಲ ಬಿಟ್ಬಿಟ್ಟು ಇಟ್ಕೋತಾ
ನನಗೂ BJP ಅವ್ರಿಗಿರೋ ವ್ಯತ್ಯಾಸ ಇದೆ. ಅವ್ರ ಹತ್ರ ಇರೋ 5-6 ಕಂಟೆಂಟ್ನ ಒಂದೇ ಪ್ರೆಸ್ ಮೀಟಲ್ಲಿ ಮಾತಾಡಿ ಮುಗಿಸ್ತಾರೆ. ನಾನು ಒಂದು ಕಂಟೆಂಟ್ನ ಒಂದು ಸಲನೇ ಎತ್ಕೊಂಡ್ಬರ್ತೀನಿ. ನಾನು next month press meet content ಬೇಕಲ್ಲ ಸರ್, ಅಲ್ವಾ? ಬುದ್ಧಿವಂತ ರಾಜಕಾರಣಿಗಳಾಗಿದ್ದು. Thank you so much sir.
Sir ಈಗ ಚಿಕ್ಕಬಳ್ಳಾಪುರ ಫಲಿತಾಂಶ ಏನಾಗ್ಬೋದು ಅಂತ ಸರ್?
ಹಾಂ, ಏನು ಚಿಕ್ಕಬಳ್ಳಾಪುರ 100% ವಿನ್. ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ, ಆ ಚಾಲೆಂಜ್ ಪರವಾಗಿ ನಿಲ್ತೀನಿ. ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತಂತಲ್ಲ, ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ, ಗೆಲ್ತೀವಿ.
ಸರ್, ಒಂದ್ ವೇಳೆ ಸುಧಾಕರ್ ಅವ್ರು ಗೆದ್ರೆ ತಾವು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಈಗಲೂ ಕೂಡ ಪ್ರದೀಪ್ ಈಶ್ವರ್ ಅವರು ಬರ್ತಾ ಇದ್ದಾರೆ ಏನು?
ನಾನು ಒಂದು ನಿಮಿಷ, ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕ್ಕೊಂಡು ಕೇಳಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ 3 ಸಲ MLA ಆಗಿದ್ದರು, ಅವ್ರು ಒಂದೇ ಒಂದು ಓಟು ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ.
ಗೆದ್ರೆ ಓವರ್
ಏನು ಗೆಲ್ತಾರೆ ಸುಮ್ಮನೆ ಇರಿ ಸರ್. ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾ ಇದ್ದೀನಿ.
ಗೆದ್ರೆ ಒಂದ್ ವೇಳೆ
ಅದೆಲ್ಲ ಆಗಲ್ಲ ಸರ್, ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರನ್ನ ಗೆಲ್ಸೋದು. Thank you so much sir.
ಅಲ್ಲಲ್ಲ, ನಿಮ್ ಕ್ಷೇತ್ರದ ಬಗ್ಗೆ ಕಾಮೆಂಟ್ ಮಾಡಿದ್ರು ಅವರು.
ಇರಲಿ ಬಿಡೋಣ.
ಅಲ್ಲಲ್ಲ, ಇದಕ್ಕೇನೆ ಎಜುಕೇಶನ್ ಅಲ್ಲಿ ಹಾಳು ಮಾಡಿ ಇಟ್ಟಿದ್ದಾರೆ ನಮ್ಮ ಕ್ಷೇತ್ರನ, ಹೋದ್ಸರಿ ಸಖತ್ ಫೈನಲ್ ಆಗಿ ನಂಬರ್ 1 ಬಂದಿದ್ದೀವಿ ಅಂತ.
ಹಾಂ, ಭಾಳ ಫೇಕ್ ಸರ್ಟಿಫಿಕೇಟ್ ತೊಗೊಂಡು MBBS ಮಾಡಿರೋರು ಹಿಂಗೆಲ್ಲ ಮಾತಾಡ್ತಾರೆ ನನ್ನ ಬಗ್ಗೆ. Thank you sir.